ಎರಡು ಪಾಯಿಂಟ್ ಒಂದು ಸ್ವಲ್ಪ ನಾವು ಇದರಲ್ಲಿ ಸೆಲೆಕ್ಟಿವ್ ಆಗಿ ರಿವ್ಯೂ ಮಾಡಬೇಕಾಗುತ್ತೆ ಕೆಲವು ನಾನು ಮುಂದಿನ ದಿನಗಳಲ್ಲಿ ಪ್ರತ್ಯೇಕವಾಗಿ ರಿವ್ಯೂ ಬೆಳೆಯಾಗಿರುವಂತಹ ಕಾರ್ಯಕ್ರಮಗಳು ದಿನ ಇಟ್ಕೊಂಡು ಬೇರೆ ಯಾವತ್ತಾದ್ರೂ ದಿನ ರಿವ್ಯೂ ಮಾಡುವಂತಹ ಮಾಡ್ತೇನೆ ಇವತ್ತು ಸೆಲೆಕ್ಟಿವ್ ಆಗಿ ನಾವು ಪ್ಲಸ್ ಎರಡನೇದು ದಯವಿಟ್ಟು ನಿಮ್ಗೆ ನಾನು ರಿಕ್ವೆಸ್ಟ್ ಏನಾದ್ರೂ ಜವಾಬ್ದಾಗ ನನ್ನ ಏನಾದ್ರು ನಾವು ಪ್ರಶ್ನೆ ಕೇಳಿದ್ರೆ ದಯವಿಟ್ಟು ನೀವು ಸುದ್ದಿ ಬಳಸಿ ಏನು ಗಿರಿಕಿ ಹೊಡಿಯುವಂತ ಉತ್ತರಗಳು ದಯವಿಟ್ಟು ಏನ್ ನೇರವಾಗಿ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನೇರವಾಗಿ ಉತ್ತರ ಇಲ್ಲ ನೀವು ನನ್ಗೆ ಗಿರಿಕಿ ಹೋದ್ರೆ ಸುಮ್ಮನೆ ಅದು ನಿಮ್ಗೂ ಒಳ್ಳೇದಲ್ಲ ನನ್ಗೂ ಒಳ್ಳೇದಲ್ಲ ಹಾಗಾಗಿ ಏನಾದ್ರೂ ಪ್ರಶ್ನೆ ಇದ್ರೆ ನೇರವಾಗಿ ಅದಕ್ಕೆ ಉತ್ತರ ಸ್ವಲ್ಪ ಇಂಪ್ಯಾಕ್ಟ್ ಏನು ನಮ್ಗೆ ಆಸಕ್ತಿ ಇರೋದು ಇದರಿಂದ ಡೆವಲಪ್ಮೆಂಟ್ ಅಲ್ಲಿ ಏನ್ ಪ್ರೋಗ್ರೆಸ್ ಆಗಿದೆ ಅದು ನಮ್ಮ ಪ್ರಯಾರಿಟಿ ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಸೊ ನಾವು ಸಭೆಯನ್ನ ಆರಂಭ ಮಾಡೋಣ ಸಂಪ್ರದಾಯ ಪ್ರಕಾರ